ಈ ಸೂಪರ್ ಫುಡ್ ರಾಗಿ ಮುದ್ದೆಯನ್ನು ನಿಯಮಿತವಾಗಿ ಸೇವಿಸುವುದರಿಂದ ಎಷ್ಟು ಆರೋಗ್ಯಕರ ಲಾಭಗಳಿವೆ ಎಂದು. ಇದರಲ್ಲಿ ಇರುವ ಕ್ಯಾಲ್ಸಿಯಂ ನಿಮ್ಮ ಎಲುಬುಗಳನ್ನು ಬಲವಾಗಿಸುತ್ತದೆ. ವಿಶೇಷವಾಗಿ ಚಿಕ್ಕ ಮಕ್ಕಳಲ್ಲಿ ಮತ್ತು ವಯೋವೃದ್ಧರಲ್ಲಿ ಎಲುಬುಗಳ ಬಲವನ್ನು ಹೆಚ್ಚಿಸಲು ಬಹಳ ಉಪಯುಕ್ತ. ಇದಲ್ಲದೆ ಇದರಲ್ಲಿ ಇರುವ ಐರನ್ ಅನಿಮಿಯಾ ಸಮಸ್ಯೆಯನ್ನು ಕಡಿಮೆ ಮಾಡಿ ಹೆಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ರಾಗಿ ಮುದ್ದೆಯಲ್ಲಿರುವ ಫೈಬರ್ ಮಲಬದ್ಧತೆ ಸಮಸ್ಯೆಯನ್ನು ಕಡಿಮೆ ಮಾಡಿ ಪಚನ ಕ್ರಿಯೆಯನ್ನು ಸುಧಾರಿಸುತ್ತದೆ. ಇದರಲ್ಲಿರುವ ಕಡಿಮೆ ಗ್ಲೈಸೆಮಿಕ್ ಇಂಡೆಕ್ಸ್ ಬ್ಲಡ್ ಶುಗರ್ ಲೆವೆಲ್ಗಳನ್ನು ನಿಯಂತ್ರಣದಲ್ಲಿಡುತ್ತದೆ. ಹಾಗಾಗಿ ಡಯಾಬಿಟಿಸ್ ಇರುವವರು ಕೂಡ ಇದನ್ನು ತಿನ್ನಬಹುದು. ಇದರಲ್ಲಿರುವ ಪೊಟ್ಯಾಸಿಯಂ ಬ್ಲಡ್ ಪ್ರೆಷರ್ ಅನ್ನು ಸಮತೋಲನದಲ್ಲಿಡುತ್ತಾ ಹೃದಯದ ಆರೋಗ್ಯವನ್ನು ಸುಧಾರಿಸುತ್ತದೆ. ಇದಲ್ಲದೆ ರಾಗಿ ಮುದ್ದೆಯಲ್ಲಿರುವ ಆಂಟಿ ಆಕ್ಸಿಡೆಂಟ್ಸ್ ನಿಮ್ಮ ತ್ವಚೆಯ ಆರೋಗ್ಯ ಮತ್ತು ಕೂದಲಿನ ಬೆಳವಣಿಗೆಯನ್ನು ಸುಧಾರಿಸುತ್ತವೆ. ಮಾಡುವ ವಿಧಾನ: ಹಸಿ ನೀರಿನಲ್ಲಿ ರಾಗಿ ಹಿಟ್ಟು ಹಾಕಿ ಗಟ್ಟಿ ಆಗುವವರೆಗೂ ಹಿಸುಕು. ನಂತರ ಅದನ್ನು ಮುದ್ದೆಗಳಾಗಿ ಮಾಡಿ ಸ್ವಲ್ಪ ತುಪ್ಪ ಹಾಕಿ ತಿನ್ನಿ. ಅದನ್ನು ತಿನ್ನುವಾಗ ಬಾಯಲ್ಲಿ ಜಲ ಬರುವುದು ಖಚಿತ. ಎಲ್ಲರಿಗೂ ಲಭ್ಯವಾಗುವ ಈ ಸೂಪರ್ ಫುಡ್ನ ಮಹತ್ವವನ್ನು ತಿಳಿಯಲು ಈ ಮಾಹಿತಿಯನ್ನು ಎಲ್ಲರಿಗೂ ಹಂಚಿ. ಈ ಮಾಹಿತಿ ಉಪಯುಕ್ತವಾಯಿತು ಎಂಬುದು ನಿಮಗೆ ತೋರಿದರೆ ಒಂದು ಲೈಕ್ ಮಾಡಿಸಿ. ನೀವು ಯಾವಾಗಲಾದರೂ ರಾಗಿ ಮುದ್ದೆ.